ಪಿಟಿಷನ್ ಹಾಕಿ ನಿಮ್ಮೆಲ್ಲ ಮೇಲೆ ಕ್ರಮ ತೆಗೆದುಕೊಳ್ಬೇಕಾಗುತ್ತೆ ನೋಡು. ಕರೀರಿ, ಮೇಲಧಿಕಾರಿ ಯಾರಿದ್ದಾರೆ? ಕಾಯ್ದೆ ಅನ್ನೋದಿಲ್ಲ. ನಿಮ್ಮ ಮನಿ ಪೊಲೀಸ್ ಸ್ಟೇಷನ್, ನಿಮ್ಮ ಮನಿ ಇದು ಮಾಡಿದಿರ ಜೈಲ್ ಅದು. ಯಾರು ಕೇಳೋರು ನಿಮ್ನ? ನಡಿಯಪ್ಪ, ತಗೋ ಗಾಡಿ. ಏನ್ ಮಾಡ್ತಾರೆ ಇವರು?
ಸರ್, ತಾವೇನು ಸ್ಟೇಷನ್ ಕೊಟ್ಟಿದ್ದೀರಾ?
ಸ್ಟೇಷನ್ ಅಲ್ಲಪ್ಪ, ಜೈಲಿಗೆ. ಏನ್ ಪ್ರಾಬ್ಲಮ್ ರೀ ನಿಮ್ಗೆ?
ಯಾರನ್ನ ಭೇಟಿ ಮಾಡ್ಲಿಕ್ಕೆ?
ಯಾರು ಕ್ಲೈಂಟ್ಸ್ ಇರ್ತಾರೆ ಅಲ್ಲಿ, ಇನ್ಸ್ಟ್ರಕ್ಷನ್ ತಗೋಬೇಕು. ಗಾಡಿ ಹಾಕ್ಬಿಡಲ್ಲ ಒಳಗಡೆ. What is problem?
ಯಾರು ಹೇಳಿದ್ ಸರ್? ನಮ್ಮ ಸಾಹೇಬ್ರ ಅನುಮತಿ ಮೇರೆಗೆ ನಾವು ಬಿಡ್ತಾ ಇದೀವಿ.
ಯಾಕೋ ಅನುಮತಿ ಏನು? ಅಡ್ವೊಕೇಟ್ ಇದೆಯೋ ಗೊತ್ತಾ? ಅರ್ಥ ಆಗಲ್ಲ.
ಹೌದು ಸರ್, ಈಗ
ಜೈಲ್ ಇರುವುದು ಯಾರಿಗ?
ನಿಮ್ಗಾಗೆ ಇರೋದು ಸರ್, ಅದು ಇಲ್ಲ ಅಂತಲ್ಲ.
ಮತ್ತೆ ಜನ ಏನ್ ಪ್ರಾಬ್ಲಮ್ ಏನಿದೆ ರೀ ನಿಮ್ಗೆ?
ನಾನು ಹೇಳ್ತಾ ಇದ್ದೀನಿ, ನಮ್ಮ ಸಾಹೇಬ್ರ ಅನುಮತಿಗೆ ನಮ್ಮ ಮೇರೆಗೆ ನಾವು ಕೆಲಸ ಮಾಡ್ತಿದ್ದೇವೆ ಸರ್.
ಹೇಳಿ, ಅನುಮತಿ ತಗೊಳ್ಳಿ.
ತಗೊಳ್ತೀವಿ ಸರ್. ತಮ್ಮ ಹೆಸರು ಹೇಳಿ ಸರ್.
ಕೃಷ್ಣ ನಾಯ್ಕ್ ಅಂತ ಹೇಳಿ ಕಾರ್ಡ್ ಕೊಡ್ತೀನಿ.
ಏನ್ ಪರ್ಪಸ್ ಸರ್? ಏನ್ ಪರ್ಪಸ್ ಸರ್?
ಏನ್ ಪರ್ಪಸ್? ಇನ್ಸ್ಟ್ರಕ್ಷನ್ ತಗೋಬೇಕು. ಜೈಲ್ನಲ್ಲಿ ಇದ್ದಾರೆ ಮರ್ಡರ್ ಕೇಸ್ನಲ್ಲಿ.
ಹಾ, ಅದ ಅಡ್ವೊಕೇಟ್ ವಕಾಲತ್ಗೆ ಹೋಗ್ತಾ ಇದ್ರಾ ಅಥವಾ
Is in custody. ಏನಿದೆ, ಅವ್ನು ಜೈಲ್ನಲ್ಲಿ ಇದ್ದಾರೆ ಅಂದ್ರೆ ಅದು ನಿಮ್ ಇದರಲ್ಲೇ ಮಾಡಿದ ಅಂತ ತಿಳ್ಕೊಂಡ್ರಾ? ತಗೊಳ್ಳಿ, ಇನ್ಸ್ಟ್ರಕ್ಷನ್ ತಗೊಳ್ಳಿ. ಯಾರು ಹೇಳೋರು ಕೇಳೋರಿಲ್ಲ ನಿಮ್ಗೆ.
ಸರ್? ಕೂಲಾಗಿ ಮಾತಾಡಿ, ಯಾಕೆ ಆತರ?
ಎಲ್ಲ ಅಡ್ವೊಕೇಟ್ಸ್ ಇದ್ದಾರೆ. ಲಾಸ್ಟ್ ನೋಡ್ರಿ, 1 ಗಂಟೆಗೆ ಬಂದಿದ್ದೀನಿ, 3 ಗಂಟೆಗೆ ಹೇಳಿದಿರಾ.
ಹಾ,
ಈಗ ಬಂದ ಮೇಲೆ ಏನ್ ಹೇಳ್ತಾ ಇದೀರಾ? ಒಳಗಡೆ ಅನುಮತಿ ತಗೋಬೇಕಂತೀರಾ? ಜೈಲ್ ಮ್ಯಾನ್ಯುವಲ್ ಏನ್ ಹೇಳುತ್ತೆ ನಿಮ್ಗೆ?
ಇಲ್ಲ ಇಲ್ಲ ಸರ್, ನೋಡಿ ಸರ್, ನಾವು ಕಳಿಸ್ತೀವಿ, ಕಳ್ಸೋಲ್ಲ ಅಂತ ಹೇಳಲ್ಲ.
ಕಳಿಸಿ, it is your duty.
ಇಲ್ಲ Sir, car ಬಿಡಲ್ಲ ಸರ್, ಕಾರ್
ಏನ್ ಪರ್ಪಸ್ ಸರ್?
ಯಾಕೆ ಕಾರ್ ಯಾಕೆ ಬಿಡಲ್ಲ ಹೇಳಿ, ಕಾರ್ ಯಾಕೆ ಬಿಡಲ್ಲ ಅಂತ ಹೇಳಿ
ವೆಹಿಕಲ್ ಪಾರ್ಕಿಂಗ್ ಬಿಡಲ್ಲ
ಏನ್ ಪರ್ಪಸ್ ಸರ್?
ಇನ್ಸ್ಟ್ರಕ್ಷನ್ ಬರೆದು ಕೊಡಿ. ಕಾರ್ ಅಡ್ವೊಕೇಟ್ ಕಾರ್ ಬಿಡಲ್ಲ ಅಂತ ಬರೆದು ಕೊಡಿ.
ಏನ್ ಪರ್ಪಸ್ ಹೇಳಿ ಸರ್? ಪರ್ಪಸ್ ಆಫ್
ಇನ್ಸ್ಟ್ರಕ್ಷನ್ ತಗೋಬೇಕು. ಜೈಲ್ನಲ್ಲಿ ಇದಾರೆ, ವಕಾಲತ್ ತಗೋಬೇಕು.
ಹಾ, ವೇಟ್ ಮಾಡಿ ಸರ್, ಕೇಳಿ ಕೇಳಿ ಹೇಳ್ತೀವಿ ಸರ್,
ಮತ್ತೆ ಏನ್ ಪ್ರಾಬ್ಲಮ್ ಏನಿದೆ ನಿಮ್ಗೆ?
ಸರ್. ಸರ್, ಒಂದು ಮಿನಿಟ್ ಪರ್ಮಿಷನ್ ತಗೋತೀನಿ
ಕೇಳಿ ಹೇಳ್ತೀವಿ ಸರ್, ಕೋಳಿ ಕೇಳಿ ಹೇಳ್ತೀವಿ.
ಎಲ್ಲ ಪ್ರತಿಯೊಬ್ಬರು ಒಬ್ಬರು ಮಾತಾಡ್ತೀರಾ, ಬರೆದು ಬಿಡ್ಬೇಕು ವಕೀಲರು ಬಿಡಲ್ಲ ಅಂತೇಳಿ. ಅದನ್ನ ನೋಡ್ಕೋತೇವೆ ನಿಮ್ಮನ್ನ.
ಸರ್. ಬಿಡಂಗಿಲ್ಲ ಅಂತ ಹೇಳಿಲ್ಲ ಸರ್, ಬಿಡಂಗಿಲ್ಲ ಐತೆ.
ಮತ್ತೇನು what is your problem? ಅನುಮತಿ ಅಂದ್ರೆ ಏನು? ಅಡ್ವೊಕೇಟ್ಸ್ ಗೊತ್ತಾಗಲ್ಲ ನಿಮ್ಗೆ. ಕಾಯ್ದೆ ಅನ್ನೋದಿಲ್ಲ. ಹೇಳೋರು ಕೇಳೋರು ಯಾರಿಲ್ಲ ನಿಮ್ನ. ಏನಾಯ್ತು, ಬಿಡ್ತೀರಾ ಇಲ್ಲ?
ಹಂಗಾಗಿ ಅವ್ರಿಗೆ ವೆಹಿಕಲ್ ನ ಪಾರ್ಕ್ ಮಾಡಿ ನಿಲ್ಸ್ಕೊಂಡ್ ಬರಕ್ ಹೇಳಿ. ಅವ್ರಿಗೆ ಏನಾದ್ರೂ ಹೆಲ್ತ್ ಇಶ್ಯೂಸ್ ಇತ್ತು, ಇಲ್ಲ ನಡಿಲಿಕ್ಕೆ ಆಗ್ತಿಲ್ಲ ಅಂತಂದ್ರೆ ಡ್ರಾಪ್ ತಗೊಳಕ್ ಹೇಳಿ. ಅವ್ರಿಗೆ ಏನಾದ್ರು ಹೆಲ್ತ್ ಇಶ್ಯೂಸ್ ಇದೆ, ಅದಕ್ಕೆ ನಡಿಯಕ್ಕಾಗಲ್ಲ ಅಂದ್ರೆ.
ಸೀನಿಯರ್ ಇದಾರೆ, ವೆಹಿಕಲ್ ಕೊಡಿ, ಪರವಾಗಿಲ್ಲ.
ಅದರ್ವೈಸ್ ಎಲ್ಲರಿಗೂ ಕೂಡ ಪಾರ್ಕ್ ಮಾಡಿಸಿ. ಎಮರ್ಜೆನ್ಸಿ ಸಿಚುಯೇಷನ್ಸ್ ಅಲ್ಲಿ ಇದ್ದಾಗ ಮಾತ್ರ ಈ ತರ ಏನೋ ಹೆಲ್ತ್ ಇಶ್ಯೂಸ್ ಇದ್ರೆ ಅಷ್ಟೇ ಅಲೋ ಮಾಡ್ತೀವಿ. ಅವ್ರು ಹೇಳಿ, ಅದಕ್ಕೆ ಅಲ್ಲಿ ಪ್ರೈವೇಟ್ ಪಾರ್ಕಿಂಗ್ ಪ್ಲೇಸಸ್ ಇದೆ, ಅಲ್ಲಿ ಪಾರ್ಕ್ ಮಾಡಿ ಬರ್ಲಿ.
ಇಲ್ಲ, ಬಿಟ್ಟು ಬರ್ತಾರೆ ನಮಗೆ, ಬಿಟ್ಟು ಬರ್ತಾರೆ ಇದ್ದೀವಿ.
ಏನಾದ್ರು ಹೆಲ್ತ್ ಇಶ್ಯೂಸ್ ಇದೆ ಅಂದ್ರೆ ಬೇಕಾದ್ರೆ ಇಲ್ಲಿ ಫ್ರಂಟ್ ವರೆಗೆ ಡ್ರಾಪ್ ತಗೊಳ್ಳಿ. ಡ್ರಾಪ್ ತಗೊಂಡು ಮತ್ತೆ ವೆಹಿಕಲ್ park ಮಾಡಿ.
I am more than 60 years old. My driver is there.
Sir,
I am 60 years old. My driver.
medical purpose emergency ಇದ್ರೆ ಮಾತ್ರ ಡ್ರಾಪ್ ತಗೊಂಡು ವಾಪಸ್ ಕಳಿಸ್ಕೊಡ್ಬೇಕು ಸರ್. ಅದರ್ವೈಸ್ ಪ್ರೈವೇಟ್ ವೆಹಿಕಲ್ ಎಂಟ್ರಿ ಇಲ್ಲ ಅಂತ ನಮ್ಮ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ದಾರೆ.
ಆಯ್ತು, ನಿಮ್ಮ ವೆಹಿಕಲ್ ಕೊಡಿ. ಪ್ರೈವೇಟ್ ವೆಹಿಕಲ್ ಇಲ್ಲ, ನಿಮ್ಮ ವೆಹಿಕಲ್ ಕೊಡಿ. Then how I can walk being advocate? I am not the common man. ಹೇಳಿ,
ಟ್ರಾಫಿಕ್
ಸರ್ಕ್ಯುಲರ್ ಇದು ಇಶ್ಯೂ ಮಾಡಿ, ಅದನ್ನ ಆರ್ಡರ್ ತರ್ತೇವೆ ಹೈಕೋರ್ಟ್ದಿಂದ. ಸರ್ಕ್ಯುಲರ್ ಇಶ್ಯೂ ಮಾಡಿ ರೈಟಿಂಗ್ ನಲ್ಲಿ ಕೊಡಿ ನಮ್ಗೆ.
ಡ್ರಾಪ್ ಮಾಡ್ಕೊಂಡು ಬರುತ್ತೆ.
ಅವ್ರಿಗೆ ಹೇಳಿ ಏನಿದೆ, ಕಾನೂನು ಅವರು ಕೂಡ ಈಗ ವಕೀಲರಿದ್ದಾರೆ, ಅವ್ರಿಗೂ ಎಲ್ಲ ಅರ್ಥ ಆಗ್ತದೆ.
ಡ್ರಾಪ್ ಮಾಡ್ಲಿ, ಪರವಾಗಿಲ್ಲ.
ಕಾನೂನಾತ್ಮಕವಾಗಿ ನಾವು ಸೆಕ್ಯೂರಿಟಿ ಆಸ್ಪೆಕ್ಟ್ಸ್ ಇಂದ ಏನ್ ಮಾಡ್ಬೇಕು ಕ್ರಮ ನಾವು ತಗೋತೀವಿ, ಅದಕ್ಕೆ ಅವ್ರು ಕೋಆಪರೇಟ್ ಮಾಡ್ಬೇಕು. ಸೊ ಅದನ್ನ ಬಿಟ್ಟು ನಾವು ಬಿಡಲ್ಲ ಅಂತ ಈಗ ನಾವು ಏನಾದ್ರೂ ಹೆಲ್ತ್ ಇಶ್ಯೂಸ್ ಇತ್ತ, ಪ್ರಾಬ್ಲಮ್ಸ್ ಇತ್ತ, ಡ್ರಾಪ್ ಹಾಕ್ಸ್ಕೊಳಕ್ ಹೇಳಿ. ಅದನ್ನ ಬಿಟ್ಟು ಈಗ ಮತ್ತೆ ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಈಗ ಇದ್ ಮಾಡಿದ್ರೆ ನಾವ್ ಹೇಗ್ ಮಾಡ್ಬೇಕು? ಇವ್ರು ನಮ್ಗೆ ಸಪೋರ್ಟ್ ಮಾಡ್ಬೇಕು, ಇವ್ರು ಹೇಗ್ ಮಾಡಿದ್ರೆ ಹೇಗೆ?
ಹೇಳಿ ಸರ್.
ಈಗ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ನಮ್ಗೆ ಸಪೋರ್ಟ್ ಮಾಡ್ಬೇಕು ಹೇಳ್ತಿಲ್ಲ.
ಆಯ್ತು, ಸಪೋರ್ಟ್ ಮಾಡ್ಬೇಕು.
ಹಾಂ ಸರ್, ಹೇಳಿ
ಸಪೋರ್ಟ್ ಮಾಡೋಣ, ಪರವಾಗಿಲ್ಲ.
ಸರ್, ಹೇಳಿ.
ಹೇಗ್ ಹೋಗ್ಬೇಕು? ಒಂದೆರಡು ಕಿಲೋಮೀಟರ್ ನಡ್ಕೋತು.
2 ಕಿಲೋಮೀಟರ್ ಎಲ್ಲಿದೆ ಸರ್?
What?
200 metre ಇದೆ ಸರ್.
ಆಯ್ತು, ನಮ್ಗೆ ಡ್ರಾಪ್ ಮಾಡಿ ಬರ್ತಾರಲ್ಲ, ವೆಹಿಕಲ್ ಇದೆ ಅಲ್ಲ, ಪೊಲೀಸ್ ಸ್ಟೇಷನ್ ಯಾರು ಪ್ರಾಬ್ಲಮ್ ಇದೆ, ಸೆಕ್ಯೂರಿಟಿ ಪರ್ಪಸ್ ಚೆಕ್ ಮಾಡಿ, ಚೆಕ್ ಮಾಡಿ ಏನಿದೆ ಚೆಕ್ ಮಾಡಿ. ಸೆಕ್ಯೂರಿಟಿ ಇದೆ ಅಂತ ಹೇಳಿದ್ರಲ್ವಾ, ಚೆಕ್ ಮಾಡಿ. Then ನಮ್ಗೆ ಡ್ರಾಪ್ ಮಾಡ್ಲಿ, ಬರ್ಲಿ, ಚೆಕ್ ಮಾಡಿ. ಅಥವಾ ರೈಟಿಂಗ್ ನಲ್ಲಿ ಕೊಡಿ, ಅದು ನಾವಿಲ್ಲಿ ಸಿ ಅಟ್ ಕೋರ್ಟ್, ನಾ ಬರಲ್ಲ ಒಳಗೆ, ಆಯ್ತಾ?
ಹೋಗಿ ಸರ್, ಡ್ರಾಪ್ ಸೇಫ್ಟಿಗೆ ಹಾಕೊಳ್ಳಿ. ಗೇಟ್ ಹಾಕಿ ಹೇಳು, ಡ್ರಾಪ್ ಮಾಡಿ ವಾಪಸ್ ಬರ್ಬೇಕಂತ ಹೇಳು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.